ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ ಇದು ಎರಡನೇ ವಿಡಿಯೋ ಆಗಿದೆ. ಸೊ ಮೊದಲನೇ ವಿಡಿಯೋ ಸಿಂಧೂ ಬಯಲಿನ ನಾಗರಿಕತೆ ಆಗಿದೆ. ಅದೇ ರೀತಿ ಇವತ್ತು ಎರಡನೇ ವಿಡಿಯೋ ವೇದಗಳು ಮತ್ತು ಆರ್ಯರ ಆಗಮನ. ಸೊ ಈ ವಿಡಿಯೋ ಯಾಕೆ ಮಾಡ್ತಾ ಇದೀವಿ ಅಂದರೆ, ಮುಂದೆ ಬರುವಂಥ ಈ ಒಂದು KAS prelims exam ಆಗಿರ್ಬೋದು, ಅದೇ ರೀತಿ ವಿಲೇಜ್ ಅಕೌಂಟೆಂಟ್ ಅಥವಾ VAO exam ಆಗಿರ್ಬೋದು, ಅದೇ ರೀತಿ ಮುಂದೆ ಆಗುವಂಥ PC exam ಆಗಿರ್ಬೋದು, ಅದೇ ರೀತಿ PDO exam ಆಗಿರ್ಬೋದು, ಎಲ್ಲದಕ್ಕೂ ಸಹ ಏನಾಗುತ್ತೆ ಅಂದರೆ ಒಂದು ಸಣ್ಣ ರಿವಿಷನ್ ಮಾಡೋದಕ್ಕೆ ಇದೇನಾಗುತ್ತೆ ಅಂದರೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ವೇದಗಳು ಮತ್ತು ಆರ್ಯರ ಆಗಮನದಲ್ಲಿ ಬರುವಂಥ ಎಕ್ಸಾಮ್ ದೃಷ್ಟಿಯಿಂದ ಎಷ್ಟು ಬೇಕೋ ಅಷ್ಟು ಮಾಹಿತಿನ ಈ ವಿಡಿಯೋದಲ್ಲಿ ಹಾಕ್ತೀವಿ. ಅದೇ ರೀತಿ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ ಆದಂಥ Spardha Guri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚೆಚ್ಚು ಶೇರ್ ಮಾಡಿ. ಸ್ನೇಹಿತರೆ, ವೇದಗಳು ಮತ್ತು ಆರ್ಯರ ಆಗಮನ ನೋಡಿ, ಎಕ್ಸಾಮಲ್ಲಿ ಯಾವ ರೀತಿ ಕ್ವಶನ್ಸ್ನ ಕೇಳ್ತಾರೆ ಅಂದ್ರೆ ಈ ಒಂದು ಆರ್ಯರ ಬಗ್ಗೆ, ಆರ್ಯರ ಮೂಲದ ಬಗ್ಗೆ ಕೇಳ್ತಾರೆ. ಅಂದ್ರೆ ಆರ್ಯನರು ಎಲ್ಲಿಂದ ಬಂದ್ರು ಅಂತ ಕ್ವಶನ್ಸ್ನ ಕೇಳ್ತಾರೆ. ಸೊ ಈ ಒಂದು ಕ್ವಶನ್ಸ್ಗಳನ್ನ ಒಂದು KAS exam ಆಗಿರ್ಬೋದು, ಅದೇ ರೀತಿ FDA exam ಅಲ್ಲಿ ಕ್ವಶನ್ಸ್ನ ಕೇಳ್ತಾರೆ. ಇದರಲ್ಲಿ ಮೊದಲು ಡಾಕ್ಟರ್ ವಿಲಿಯಂ ಜೋನ್ಸ್ ರವರು ಆರ್ಯರು ಎಲ್ಲಿಂದ ಬಂದಿದ್ದಾರೆ ಅಂತ ಹೇಳಿದ್ದಾರೆ ಅಂದ್ರೆ ಪೂರ್ವ ಯುರೋಪ್ನಿಂದ ಬಂದಿದ್ದಾರೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ದಯಾನಂದ ಸರಸ್ವತಿಯವರು ಟಿಬೆಟ್ನಿಂದ ಬಂದಿದ್ದಾರೆ ಅಂತ ಹೇಳಿದ್ದಾರೆ. ಅದೇ ರೀತಿ ಬಾಲಗಂಗಾಧರ ತಿಲಕ್ ರವರು ಇವರು ಆರ್ಕಿಟೆಕ್ಟ್ ಧ್ರುವ ಪ್ರದೇಶದಿಂದ ಬಂದಿದ್ದಾರೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಮ್ಯಾಕ್ಸ್ ಮುಲ್ಲರ್ ಇವರು ಮಧ್ಯ ಏಷ್ಯಾದಿಂದ ಬಂದಿದ್ದಾರೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಮತ್ತೊಬ್ಬರು AC ದಾಸ್ರವರು ಇವರು ಸಪ್ತ ಸಿಂಧು ಪ್ರದೇಶದಿಂದ ಬಂದವರು ಅಥವಾ ಅಲ್ಲಿ ನೆಲೆಸಿದ್ರು ಅಂತ ಇಲ್ಲಿ ಕೆಲವೊಂದು ವಿದ್ವಾಂಸರು ಅಥವಾ ವ್ಯಕ್ತಿಗಳು ತಿಳಿಸ್ಕೊಟ್ಟಿದ್ದಾರೆ. ನಂತರ ನೋಡಿ, ಈ ಒಂದು ಆರ್ಯರ ಕಾಲಾವಧಿಯನ್ನು ಎರಡು ಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ. ಅದರಲ್ಲಿ ಮೊದಲನೇದು ಯಾವ್ದಾಗಿರ್ತದೆ ಅಂದ್ರೆ ಋಗ್ವೇದದ ಕಾಲ ಅಥವಾ ಪೂರ್ವ ವೇದಗಳ ಕಾಲ ಅಂತ ಕರೀತಾರೆ. ಅದೇ ರೀತಿ ಮತ್ತೊಂದು ಎರಡನೆಯ ವಿಧ ಯಾವ್ದಾಗ್ತದೆ ಅಂದ್ರೆ ಉತ್ತರ ವೇದಗಳ ಕಾಲ ಅಂತ ಎರಡು ಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ. ನೋಡಿ, ಈ ಒಂದು ಋಗ್ವೇದ ಕಾಲ ಅಥವಾ ಪೂರ್ವ ವೇದಗಳ ಕಾಲ ಬಂದು ಎಷ್ಟಿದೆ ಅಂದ್ರೆ ಕ್ರಿಸ್ತಪೂರ್ವ 1500ರಿಂದ ಕ್ರಿಸ್ತಪೂರ್ವ 1000 ತನಕ ಇರುತ್ತೆ. ಅದೇ ರೀತಿ ಉತ್ತರ ವೇದಗಳ ಕಾಲದ ಅವಧಿ ಬಂದು ಕ್ರಿಸ್ತಪೂರ್ವ 1000ದಿಂದ ಕ್ರಿಸ್ತಪೂರ್ವ 600 ತನಕ ಅವಧಿ ಇರುತ್ತೆ. ನೋಡಿ, AC ದಾಸರವರು ಹೇಳಿದ್ದಾರೆ, ಇಲ್ಲಿ ಆರ್ಯರು ಎಲ್ಲಿಂದ ಬಂದಿದ್ದಾರೆ ಅಂದ್ರೆ ಸಪ್ತ ಸಿಂಧು ಪ್ರದೇಶದಿಂದ ಬಂದಿದ್ದಾರೆ ಅಂತ ಹೇಳಿದ್ದಾರೆ. ಸಪ್ತ ಅಂದ್ರೆ ಏಳು ಆಗ್ತದೆ. ನೋಡಿ, ಈ ಏಳು ನದಿಗಳನ್ನ ಏನಂತ ಋಗ್ವೇದದಲ್ಲಿ ಯಾವ ಹೆಸರಿನಿಂದ ಕರೆದಿದ್ದಾರೆ ಅಂತ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಕೇಳಿದ್ದಾರೆ. ಇದನ್ನ ನೋಡೋದಾದ್ರೆ ನೋಡಿ, ಸಟ್ಲೇಜ್ ನದಿಯನ್ನ ಸತುದ್ರಿ ನದಿ ಅಂತ ಕರಿತಿದ್ದಾರೆ. ಅದೇ ರೀತಿ ರಾವಿ ನದಿಯನ್ನ ಪುರುಷ್ಣಿ ಅಂತ ಕರೀತಾರೆ. ಅದೇ ರೀತಿ ಬಿಯಾಸ್ ನದಿಯನ್ನು ಋಗ್ವೇದದಲ್ಲಿ ವಿಪಾಸ್ ಅಂತ ಕರಿತಿದ್ದಾರೆ, ಅಥವಾ ಹಿಂದೆ ಯಾವ ಹೆಸರಿನಿಂದ ಕರಿತಿದ್ರು ಅಂದ್ರೆ ವಿಪಾಸ್ ಅಂತ ಕರಿತಿದ್ರು. ಅದೇ ರೀತಿ ಚಿನಾಬ್ ನದಿಯನ್ನು ಅಸ್ಕಿನಿ ಅಂತ ಕರಿತಿದ್ರು ಹಿಂದೆ. ಮತ್ತೆ ಝೀಲಾಂ ನದಿ ಇದನ್ನ ವಿಟಸ್ತಾ ಅಂತ ಕರಿತಿದ್ರು. ಅದೇ ರೀತಿ ಮುಂದೆ ಸರಸ್ವತಿ ನದಿ ಇದನ್ನ ಘಗ್ಗರ್ ನದಿ ಅಂತ ಕರಿತಾ ಇದ್ರು. ನಂತರ ದೃಷದಾವತಿ, ಈ ನದಿಯನ್ನ ದೃಷದಾವತಿ ನದಿ ಅಂತಲೇ ಕರಿತಿದ್ರು. ಅಂದ್ರೆ ಆರ್ಯರು ಸಪ್ತ ಸಿಂಧು ಪ್ರದೇಶದಲ್ಲಿ ನೆಲೆಸಿದ್ರು ಅಂತ AC ದಾಸರವರು ಹೇಳಿದ್ರು. ಅದೇ ರೀತಿ ಈ ಏಳು ನದಿಗಳನ್ನ ಋಗ್ವೇದದಲ್ಲಿ ಅಥವಾ ಹಿಂದೆ ಯಾವ ಹೆಸರಿನಿಂದ ಕರಿತಿದ್ದಾರೆ ಅಂತ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ನ ಕೇಳಿದ್ದಾರೆ. ಸೊ ಇದನ್ನ ನೋಡ್ಕೊಳ್ಳಿ.
ಸ್ನೇಹಿತರೆ, ಮುಂದೆ ನೋಡಿ, ಪೂರ್ವ ವೇದಗಳ ಕಾಲ. ಇದರ ಅವಧಿ ಬಂದು ಕ್ರಿಸ್ತಪೂರ್ವ 1500ರಿಂದ ಹಿಡಿದು 1000 ತನಕ ಇದರ ಒಂದು ಅವಧಿ ಆಗಿರ್ತದೆ. ಸೊ ಇದರಲ್ಲಿ ಬರುವಂತಹ ಪ್ರಮುಖವಾದ ಅಂಶಗಳನ್ನ ನಾವು ಎಕ್ಸಾಮ್ ದೃಷ್ಟಿಯಿಂದ ನೋಡೋಣ. ನೋಡಿ, ಇದರಲ್ಲಿ ಪ್ರಜಾಪ್ರತಿನಿಧಿ ಸಭೆಗಳಿರ್ತವೆ. ಪೂರ್ವ ವೇದಗಳ ಕಾಲದಲ್ಲಿ ಪ್ರಜಾಪ್ರತಿನಿಧಿ ಸಭೆಗಳಿರ್ತವೆ. ಎಷ್ಟಿರ್ತವೆ ಅಂದ್ರೆ ಮೂರಿರ್ತವೆ. ಅದರಲ್ಲಿ ಮೊದಲೇದು ಸಭಾ, ಸಮಿತಿ ಮತ್ತು ವಿಧಾತ ಎಂಬಂತ ಮೂರು ಪ್ರಜಾಪ್ರತಿನಿಧಿ ಸಭೆಗಳಿರ್ತವೆ. ಅದರಲ್ಲಿ ವಿಧಾತ, ಇದರಲ್ಲಿ ಮಹಿಳೆಯರಿಗೆ ಭಾಗವಹಿಸುವಂತ ಹಕ್ಕನ್ನ ಕೊಟ್ಟಿರ್ತಾರೆ. ಅದೇ ರೀತಿ ನಂತರ ಸಭಾ, ಇದರಲ್ಲಿ ಸ್ತ್ರೀಯರಿಗೆ ಪ್ರವೇಶವನ್ನೇ ಕೊಟ್ಟಿರಲಿಲ್ಲ. ಅದೇ ರೀತಿ ಇದರ ಒಂದು ಕೆಲಸ ಏನಾಗಿತ್ತಂದ್ರೆ ರಾಜರಿಗೆ ಏನ್ ಕೊಡೋದಾಗಿರ್ತದೆ, ಇದು ಬರೀ ಸಲಹೆಯನ್ನ ಕೊಡೋದಾಗಿರ್ತದೆ. ನಂತರ ಸಮಿತಿ, ಇದು ಒಂದು ಜನಸಾಮಾನ್ಯರ ಒಂದು ಸಭೆ ಆಗಿರ್ತದೆ. ಸೊ ಈ ಒಂದು ಪೂರ್ವ ವೇದಗಳ ಕಾಲದಲ್ಲಿ ಮೂರು ಪ್ರಜಾಪ್ರತಿನಿಧಿ ಸಭೆಗಳು ಬರ್ತವೆ, ಸಭಾ, ಸಮಿತಿ ಮತ್ತು ವಿಧಾತ. ನೋಡಿ, ನಂತರ ಈ ಒಂದು ಋಗ್ವೇದದ 10ನೇ ಮಂಡಲದಲ್ಲಿ, ಅಂದ್ರೆ ಋಗ್ವೇದದ 10ನೇ ಮಂಡಲ ಪುರುಷ ಸೂಕ್ತದಲ್ಲಿ ವರ್ಣ ವ್ಯವಸ್ಥೆಯ ಬಗ್ಗೆ ಇಲ್ಲಿ ತಿಳಿಸಿದ್ದಾರೆ. ಸೊ ಹಲವಾರು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಇಲ್ಲಿ ವರ್ಣ ವ್ಯವಸ್ಥೆ ಯಾವ ರೀತಿ ಇತ್ತು ಅಂದ್ರೆ ಅಲ್ಲಿ ಯಾವ ಕೆಲಸವನ್ನು ಮಾಡ್ತಿರ್ತಾರೆ, ಅಂದ್ರೆ ಯಾವ ವೃತ್ತಿನ ಮಾಡ್ತಾ ಇರ್ತಾರೆ, ಅದರ ಅನುಸಾರವಾಗಿ ಆ ಒಂದು ವರ್ಣದ ನಿರ್ಧಾರವನ್ನು ಮಾಡಿರ್ತಾರೆ. ನಂತರ ಇನ್ನೊಂದು, ಈ ಒಂದು PC exam, PSI exam ಅಲ್ಲೆಲ್ಲ ಕೇಳ್ತಾರೆ, ಪೂರ್ವ ವೇದಗಳ ಕಾಲದಲ್ಲಿ ಪೂಜಿಸುವಂತ ದೇವರುಗಳು ಯಾವ್ದಾಗಿರ್ತದಂದ್ರೆ ಮೊದಲನೇದು ಇಂದ್ರ, ಅಗ್ನಿ ಮತ್ತು ವರುಣ. ಈ ಮೂರು ದೇವರನ್ನ ಏನ್ ಮಾಡ್ತಿದ್ರು ಅಂದ್ರೆ ಈ ಒಂದು ಪೂರ್ವ ವೇದಗಳ ಕಾಲದಲ್ಲಿ ಇವರು ಪೂಜೆನ ಮಾಡ್ತಿದ್ರು. ಸೊ ಇಂದ್ರಗೆ ಹೆಚ್ಚಿನ ಒಂದು ಸ್ಥಾನನ ಕೊಟ್ಟಿದ್ರು, ಇವನ್ನ ಪುರಂದರ ಅಂತ ಕರಿತಿದ್ರು. ಅದೇ ರೀತಿ ಕೋಟೆಗಳ ನಾಶಕ ಅಂತಲೂ ಸಹ ಇವ್ರನ್ನ ಕರಿತಿದ್ರು. ನೋಡಿ, ಅದೇ ರೀತಿ ನಾಣ್ಯಗಳು. ಸೊ ಇದ್ರ ಮೇಲೂ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಕೇಳ್ತಾರೆ. ನಿಷ್ಕ ಮತ್ತು ಶತಮಾನವನ್ನ ಚಿನ್ನದ ನಾಣ್ಯಗಳು ಅಥವಾ ಚಿನ್ನದ ತುಂಡುಗಳು ಅಂತ ಕರಿತಿದ್ರು. ಅದೇ ರೀತಿ ಆಯಸ್ ಅಂದ್ರೆ ತಾಮ್ರ. ಅದೇ ರೀತಿ ಕೃಷ್ಣ ಆಯಸ್ ಅಂದ್ರೆ ಕಬ್ಬಿಣ. ಗೋಧಿಯನ್ನು ಗೋಧೂಮು ಅಂತ ಕರಿತಿದ್ರು. KAS, IAS exam ಅಲ್ಲೆಲ್ಲೂ ಸಹ ಇದನ್ನ ಕೇಳಿದ್ದಾರೆ. ಸೊ ಭತ್ತವನ್ನ ವ್ರಹಿ ಅಂತ ಕರಿತಿದ್ರು. ಸೊ ಇಂಪಾರ್ಟೆಂಟ್ ಸ್ನೇಹಿತರು, ನೋಡ್ಕೊಳ್ಳಿ. ನಂತರ ನೋಡಿ, ಬಹಳ ಮುಖ್ಯವಾದದ್ದು ಉತ್ತರ ವೇದದ ಕಾಲ. ಸೊ ಮೊದಲನೇದು ಪೂರ್ವ ವೇದಗಳ ಕಾಲ ಆಯ್ತು, ಎರಡನೇದು ಉತ್ತರ ವೇದದ ಕಾಲ. ಇದರ ಅವಧಿ ಬಂದು 1000ದಿಂದ, ಅಂದ್ರೆ ಕ್ರಿಸ್ತಪೂರ್ವ 1000ದಿಂದ 600 ತನಕ ಇರ್ತದೆ. ಸೊ ಇದರಲ್ಲಿ ನಾವಿಲ್ಲಿ ನೋಡೋದಾದ್ರೆ ಈ ಒಂದು ಪ್ರಜಾಪ್ರತಿನಿಧಿ ಸಭೆಗಳಿರ್ತವೆ. ಪೂರ್ವ ವೇದಗಳ ಕಾಲದಲ್ಲಿ ಮೂರು ಪ್ರಜಾಪ್ರತಿನಿಧಿ ಸಭೆಗಳಿರ್ತವೆ, ಸಭಾ, ಸಮಿತಿ, ವಿಧಾತ ಅಂತ. ಸೊ ಅದರಲ್ಲಿ ಈ ಒಂದು ಉತ್ತರ ವೇದಗಳ ಕಾಲದಲ್ಲಿ ವಿಧಾತ ಸಭೆ ಏನಾಗ್ತಂದ್ರೆ ನಾಶ ಆಗ್ತದೆ. ಅದೇ ರೀತಿ ರಾಜ ಒತ್ತಾಯದ ತೆರಿಗೆಯನ್ನು ಪಡೀತಿದ್ದ. ಸೊ ಇದನ್ನ ಏನಂತ ಕರಿತಾರೆ ಅಂದ್ರೆ ಬಲಿ ಅಂತ ಕರಿತಾ ಇದ್ರು. ಅದೇ ರೀತಿ ಈ ಒಂದು ಉತ್ತರ ವೇದಗಳ ಕಾಲದಲ್ಲಿ ಯಾರು ದೇವರಾಗ್ತಾರಂದ್ರೆ ಪ್ರಜಾಪ್ರತಿನಿಧಿ ಅಥವಾ ಪ್ರಜಾಪತಿ ಏನಾಗ್ತಾನಂದ್ರೆ ಇಲ್ಲಿ ದೇವರು ಆಗ್ತಾನೆ ಅಥವಾ ಶಿವ ದೇವರು ಆಗ್ತಾರೆ ಇಲ್ಲಿ.
ಮುಂದೆ ನೋಡಿ ಸ್ನೇಹಿತರೆ, ವೇದಗಳು. ವೇದ ಎಂಬ ಪದದ ಅರ್ಥ ಏನಾಗಿರ್ತದೆ ಅಂದ್ರೆ ಜ್ಞಾನ ಅಥವಾ ನಾಲೆಡ್ಜ್ ಆಗಿರ್ತದೆ. ಈ ವೇದಗಳನ್ನ ಸಂಹಿತೆ ಅಂತ ಕರಿತಾ ಇರ್ತಾರೆ. ಎಷ್ಟು ವೇದಗಳು ಕಂಡು ಬರ್ತವೆ ಅಂದ್ರೆ 4 ವೇದಗಳು ಕಂಡು ಬರ್ತವೆ. ಅದರಲ್ಲಿ ಮೊದಲನೇ ವೇದ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಸೊ ಇದನ್ನ ಆರ್ಡರ್ ವೈಸ್ ಬರ್ರಿ ಅಂತ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಕೇಳ್ತಾರೆ. ಮೊದಲು ಬರೋದು ಋಗ್ವೇದ, ಎರಡನೇದು ಯಜುರ್ವೇದ, ಮೂರನೇದು ಸಾಮವೇದ, ನಾಲ್ಕನೇದು ಅಥರ್ವಣ ವೇದ. ಸೊ ಇದನ್ನ ಆರ್ಡರ್ ವೈಸ್ ಬರ್ರಿ ಅಂತ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. RYAC ಅಂತ ನೆನಪನ್ನ ಇಟ್ಕೊಳ್ಳಿ. ಅದರಲ್ಲಿ ಮೊದಲು ಋಗ್ವೇದ. ಇದು ಮೊದಲನೇ ವೇದ ಆಗಿರ್ತದೆ. ಪ್ರಾಚೀನ ವೇದ ಯಾವ್ದಾಗಿರ್ತದೆ ಅಂದ್ರೆ ಋಗ್ವೇದ ಆಗಿರ್ತದೆ. ಇದರಲ್ಲಿ ಋಗ್ವೇದದಲ್ಲಿ ಏನೇನ್ ಮಾಹಿತಿ ಇದೆ ಅಂದ್ರೆ ದೇವರನ್ನು ಪ್ರಾರ್ಥಿಸುವಂತಹ ವೇದ ಆಗಿರ್ತದೆ. ಅದೇ ರೀತಿ ಇದರಲ್ಲಿ ಎಷ್ಟು ಶ್ಲೋಕಗಳು ಕಂಡು ಬರ್ತವೆ ಅಂದ್ರೆ 1028 ಶ್ಲೋಕಗಳು ಇಲ್ಲಿ ಕಂಡು ಬರ್ತವೆ. ಇದರಲ್ಲಿ ಬಹಳ ಮುಖ್ಯವಾಗಿ ಗಾಯತ್ರಿ ಮಂತ್ರ ಇಲ್ಲಿ ಇರ್ತದೆ. ಇದರಲ್ಲಿ ಮುಖ್ಯ ಪುರೋಹಿತನ ಹೆಸರು ಏನಾಗಿರ್ತದಂದ್ರೆ ಅಥವಾ ಏನ ಹೆಸರಿನಿಂದ ಕರಿತಾ ಇರ್ತಾರಂದ್ರೆ ಹೋತ್ರಿ ಅಂತ ಇವ್ರನ್ನ ಕರೀತಾರೆ. ಅದೇ ರೀತಿ ಎರಡನೇ ವೇದ ಯಜುರ್ವೇದ. ಇದು ಯಾವುದರ ಬಗ್ಗೆ ಮಾಹಿತಿನ ಕೊಟ್ಟಿದೆ ಅಂದ್ರೆ ಯಜ್ಞ ಯಾಗಾದಿಗಳ ಬಗ್ಗೆ ಮಾಹಿತಿನ ಕೊಡ್ತದೆ. ಇಲ್ಲಿ ಕಂಡು ಬರುವಂತ ಪುರೋಹಿತನ ಹೆಸರು ಅದ್ವೈರ್ಯ ಅಂತ ಕರೀತಾರೆ. ಮೊದಲು ಋಗ್ವೇದದಲ್ಲಿ ಹೋತ್ರಿ ಅಂತ ಕರೀತಾರೆ, ಯಜುರ್ವೇದದಲ್ಲಿ ಅದ್ವೈರ್ಯ ಅಂತ ಕರೀತಾರೆ. ಮೂರನೇ ವೇದ ಸಾಮವೇದ. ಇದು ಸಂಗೀತದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರ್ತದೆ. ಇಲ್ಲಿ ಕಂಡು ಬರುವಂತ ಮುಖ್ಯ ಪುರೋಹಿತನ ಹೆಸರು ಏನಾಗಿರ್ತದೆ ಅಂದ್ರೆ ಉದ್ಗಾತೃ ಅಂತ ಕರೀತಾರೆ. ನಂತರ ಕೊನೆಯ ವೇದ ಅಥರ್ವಣ ವೇದ. ಇದು ಮಾಯಾ ಮಾಟ ಯಂತ್ರದ ಬಗ್ಗೆ, ಅದೇ ರೀತಿ ಯಕ್ಷಿಣಿ ವಿದ್ಯೆಯ ಬಗ್ಗೆ ಇದರ ಬಗ್ಗೆ ಮಾಹಿತಿನ ಕೊಟ್ಟಿರ್ತದೆ. ಇಲ್ಲಿ ಕಂಡುಬರುವಂತ ಮುಖ್ಯ ಪುರೋಹಿತನ ಹೆಸರು ಅಂಗೀರಸ ಅಂತ ಕರೀತಾ ಇರ್ತಾರೆ. ಸೊ ಈ ಒಂದು ಅಥರ್ವಣ ವೇದದಲ್ಲಿ ಬಹಳ ಮುಖ್ಯವಾಗಿ ಸತಿ ಪದ್ಧತಿಯ ಬಗ್ಗೆ ಮಾಹಿತಿನ ಕೊಟ್ಟಿದ್ದಾರೆ. ಇನ್ನೊಂದು ಬಹಳ ಮುಖ್ಯವಾಗಿ PC exam, PSI exam ಎಲ್ಲೆಲ್ಲೂ ಸಹ ಕೇಳ್ತಾರೆ. ಈ ಒಂದು 4 ಉಪವೇದಗಳು. ಉಪವೇದಗಳು ಎಷ್ಟು ಕಂಡು ಬರ್ತವೆ ಅಂದ್ರೆ 4 ಕಂಡು ಬರ್ತವೆ. ಅದರಲ್ಲಿ ಆಯುರ್ವೇದ, ಧನುರ್ವೇದ, ಗಂಧರ್ವ ವೇದ, ಶಿಲ್ಪವೇದ. ಸೊ 4 ಉಪವೇದಗಳು ಕಂಡು ಬರ್ತವೆ. ಆಯುರ್ವೇದ ಯಾವುದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತದೆ ಅಂದ್ರೆ ಔಷಧಿಗಳ ಬಗ್ಗೆ ಮಾಹಿತಿಯನ್ನು ಕೊಡುತ್ತೆ. ಧನುರ್ವೇದ ಯುದ್ಧ ಕಲೆಗಳ ಬಗ್ಗೆ ಮಾಹಿತಿಯನ್ನು ಕೊಡುತ್ತೆ. ಅದೇ ರೀತಿ ಗಂಧರ್ವ ವೇದ ಸಂಗೀತದ ಬಗ್ಗೆ ಮಾಹಿತಿಯನ್ನು ಕೊಡುತ್ತೆ. ಅದೇ ರೀತಿ ಶಿಲ್ಪವೇದ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ಮಾಹಿತಿಯನ್ನು ಕೊಡುತ್ತೆ. ಸೊ ಆಯುರ್ವೇದವನ್ನು ಋಗ್ವೇದ ಅಂತಲೂ ಸಹ ಕರೀತಾರೆ, ಧನುರ್ವೇದವನ್ನು ಯಜುರ್ವೇದ ಅಂತಲೂ ಸಹ ಕರೀತಾರೆ, ಗಂಧರ್ವ ವೇದವನ್ನು ಸಾಮವೇದ ಅಂತಲೂ ಸಹ ಕರೀತಾರೆ, ಶಿಲ್ಪವೇದವನ್ನು ಅಥರ್ವಣ ವೇದ ಅಂತಲೂ ಸಹ ಕರೀತಾರೆ. ಸೊ ಇದು ವೆರಿ ಇಂಪಾರ್ಟೆಂಟ್, ಇದು ನೋಡ್ಕೊಳ್ಳಿ. ಸೊ ಮುಂದೆ ನೋಡಿ, ವೇದಾಂಗಗಳು ಅಂತ ಬರ್ತವೆ. ಎಷ್ಟು ಬರ್ತವೆ ಅಂದ್ರೆ 6 ವೇದಾಂಗಗಳು ಬರ್ತವೆ. ಮೊದಲನೇದು ಕಲ್ಪ, ಶಿಕ್ಷಾ, ನಿರುಕ್ತ, ಛಂದಸ್ಸು, ವ್ಯಾಕರಣ ಮತ್ತು ಜ್ಯೋತಿಷ್ಯ. ಸೊ 6 ವೇದಾಂಗಗಳು ಬರ್ತವೆ. ಮುಂದೆ ಬಹಳ ಮುಖ್ಯವಾಗಿ 6 ದರ್ಶನಗಳು ಬರ್ತವೆ. ಅದರಲ್ಲಿ ಬಹಳ ಮುಖ್ಯವಾದದ್ದು ಎಕ್ಸಾಮಲ್ಲಿ ಇದರ ಮೇಲೆ ಕ್ವಶನ್ಸ್ನ ಕೇಳೇ ಇರ್ತಾರೆ. ಸೊ ಗೌತಮನ ಒಂದು ದರ್ಶನ ನ್ಯಾಯ ದರ್ಶನ, ಪತಂಜಲಿಯ ಯೋಗ ದರ್ಶನ, ಕನ್ನಡನ ವೈಶೈಕ ದರ್ಶನ, ಅದೇ ರೀತಿ ಕಪಿಲನ ಸಾಂಖ್ಯ ದರ್ಶನ, ಜೈಮಿನಿಯ ಪೂರ್ವ ಮೀಮಾಂಸ, ಅದೇ ರೀತಿ ಬಾದರಾಯಣನ ಉತ್ತರ ಮೀಮಾಂಸ ಆಗಿರ್ತದೆ. ಸೊ ಇದರ ಮೇಲೆ ಎಕ್ಸಾಮಲ್ಲಿ ಪಕ್ಕ ಕ್ವಶನ್ ಬಂದೇ ಇರ್ತದೆ. ನಂತರ ನೋಡಿ ಸ್ನೇಹಿತರೆ, ಬ್ರಾಹ್ಮಣಕಗಳು. ನೋಡಿ, ಬ್ರಾಹ್ಮಣಗಳು ಅಂದ್ರೆ ವೇದಗಳನ್ನು ಗದ್ಯ ರೂಪದಲ್ಲಿ ತಿಳಿಸುವಂತಹ ಗ್ರಂಥಗಳನ್ನ ನಾವು ಏನಂತ ಕರಿತೀವಿ ಅಂದ್ರೆ ಬ್ರಾಹ್ಮಣಕಗಳು ಅಂತ ಕರಿತೀವಿ. ಸೊ ಎಷ್ಟು ಬರ್ತವಂದ್ರೆ 7 ಬರ್ತವೆ. ನೋಡಿ, ಬ್ರಾಹ್ಮಣಕಗಳು ಅಂದ್ರೆ ವೇದಗಳನ್ನು ಗದ್ಯದ ರೂಪದಲ್ಲಿ ತಿಳಿಸುವಂತ ಗ್ರಂಥಗಳಾಗಿರ್ತವೆ. ಮುಂದೆ ಉಪನಿಷತ್. ನೋಡಿ ಸ್ನೇಹಿತರೆ, ಉಪನಿಷತ್ ಅಂದ್ರೆ ಉಪ ಎಂದರೆ ಸಮೀಪ, ನಿಷತ್ ಅಂದರೆ ಕುಳಿತು, ಗುರುವಿನ ಬಳಿ ಕುಳಿತು ಕಲಿ ಅಂತ ಅರ್ಥ ಆಗತ್ತೆ. ನೋಡಿ, ಅದರಲ್ಲಿ ಉಪನಿಷತ್ಗಳನ್ನ ವೇದದ ಕೊನೆಯ ಅಂಗ ಅಂತ ಕರೀತಾರೆ, ಇದನ್ನ ವೇದಾಂಗಗಳು ಅಂತ ಕರೀತಾರೆ. ಸೊ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ಈ ಒಂದು ಅಂಶವನ್ನ. ನೋಡಿ, ಉಪನಿಷತ್ಗಳನ್ನ ವೇದದ ಕೊನೆಯ ಅಂಗ ಅಂತ ಕರೀತಾರೆ, ಇದನ್ನ ವೇದಾಂಗಗಳು ಅಂತ ಕರೀತಾರೆ. ಅದರಲ್ಲಿ ಬಹಳ ಮುಖ್ಯವಾದದ್ದು ಸತ್ಯಮೇವ ಜಯತೆ ಎಂಬ ಮಾಹಿತಿ ಎಲ್ಲಿದೆ ಅಂತ ನೋಡೋದಾದ್ರೆ ಮಂಡೋಕ ಉಪನಿಷತ್ನಲ್ಲಿ ಈ ಒಂದು ಪದ ಇದೆ. ಅದೇ ರೀತಿ ಪುನರ್ಜನ್ಮದ ಬಗ್ಗೆ ಯಾವ ಒಂದು ಉಪನಿಷತ್ನಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ ಬೃಹದಾರಣ್ಯ ಉಪನಿಷತ್ನಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಅಹಂ ಬ್ರಹ್ಮಾಸ್ಮಿ ಎಂಬ ಪದ ಎಲ್ಲಿದೆ ಅಂದ್ರೆ ಚಾಂದೋಗ್ಯ ಉಪನಿಷತ್ನಲ್ಲಿ ಇದೆ. ಸೊ ಬಹಳ ಮುಖ್ಯವಾದದ್ದು ಸತ್ಯಮೇವ ಜಯತೆ ಯಾವ ಒಂದು ಉಪನಿಷತ್ನಲ್ಲಿ ಇದೆ ಅಂದ್ರೆ ಮಂಡೋಕ ಉಪನಿಷತ್ನಲ್ಲಿ ಇದು ಇದೆ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಈ ಒಂದು ಇಷ್ಟಿಗೆ ಸಂಬಂಧಪಟ್ಟಂತೆ KS exam ಆಗಿರ್ಬೋದು, VA exam ಆಗಿರ್ಬೋದು, PDO exam ಆಗಿರ್ಬೋದು, PSI ಎಕ್ಸಾಮ್ಗೆ ಎಲ್ಲವೂ ಸಹ ಈ ಒಂದು ಇಷ್ಟಿಗೆ ಸಂಬಂಧಪಟ್ಟಂತೆ ಇದು ಎರಡನೇ ವಿಡಿಯೋ ಆಗಿರ್ತದೆ. ಸೊ ಒಂದು ಸಣ್ಣ ಒಂದು ರಿವಿಷನ್ ಮಾಡೋದಕ್ಕೆ ಇದೇನಾಗುತ್ತೆ ಅಂದ್ರೆ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ ಆದಂಥ Spardha Guri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ.